ಸಿರಿ ಸಂಡೂರು ಪಟ್ಟಣದ ಪುರಸಭೆ ಹತ್ತನೇ ಅವಧಿಗೆ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ಎಸ್ಸಿ ರಾಜ್ ಹುಸೇನ್ ಉಪಾಧ್ಯಕ್ಷರಾಗಿ ಲತಾ ಎಂಸಿ ಉಜ್ಜಪ್ಪ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿ ಹಾಗೂ ತಹಶೀಲ್ದಾರ್ ಅನಿಲ್ ಕುಮಾರ್ ಘೋಷಿಸಿದರು ಮುಂಜಾನೆಯಿಂದ ನಾಮಪತ್ರ ಸಲ್ಲಿಸುವವರೆಗೂ ಹಾವು ಏಣಿ ಆಟ ಅಂತಿದ್ದ ಪುರಸಭಾ ಚುನಾವಣಾ ಪ್ರಕ್ರಿಯೆಯು ಏಕಾಏಕಿ ಸೈಲೆಂಟ್ ಆಗಿದ್ದು ನಿಗೂಢ ಪಟ್ಟಣದ ಪುರಸಭೆಯಲ್ಲಿ ಇಪ್ಪತ್ಮೂರು ಸದಸ್ಯ ಬಲವಿದ್ದು ಕಾಂಗ್ರೆಸ್ನ ಹನ್ನೆರಡು ಬಿಜೆಪಿಯ ಹತ್ತು ಒಬ್ಬ ಸ್ವಾತಂತ್ರ್ಯ ಅಭ್ಯರ್ಥಿ ಇದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಎಸ್ಸಿ ರಾಜ್ ಹುಸೇನ್ ಪರವಾಗಿ ಕಾಂಗ್ರೆಸ್ನ ಹನ್ನೆರಡು ಮತ್ತು ಸಂಸದ ಇ ತುಕಾರಾಂ ಒಂದು ಮತ ಚಲಾಯಿಸಿದ್ದಾರೆ ಇವರ ವಿರುದ್ಧ ಸ್ಪರ್ಧಿಸಿದ್ದ ಬಿಜೆಪಿಯ ದುರ್ಗಮ್ಮಗೆ ಒಂಬತ್ತು ಮತಗಳು ಕಾಂಗ್ರೆಸ್ನ ಕೆವಿ ಸುರೇಶ್ ಅವರಿಗೆ ಮತಗಳು ಬೀಳದಿ ಪರಾಜಿತರಾಗಿದ್ದಾರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಕಾಂಗ್ರೆಸ್ನ ಲತಾ ಎಂಸಿ ಉಜಪ್ಪ ಹದಿಮೂರು ಮತ ಪಡೆದು ಆಯ್ಕೆಯಾದ್ರು ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಕೆ ಹರೀಶ್ ಒಂಬತ್ತು ಮತ ಪಡೆದು ಪರಾಜಿತರಾದ್ರು ಬಿಜೆಪಿಯ ಮಾಳಗಿ ರಾಮಣ್ಣ ಗೈರಾಗಿದ್ದರು ಅವಧಿ ಮೀರಿ ಚುನಾವಣೆಗೆ ಆಗಮಿಸಿದ್ದ ತಿಪ್ಪಮ್ಮ ಮತದಾನದಿಂದ ವಂಚಿತರಾದ್ರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ಕಾಂಗ್ರೆಸ್ ಕಾಂಗ್ರೆಸ್ನ ಕೆವಿ ಸುರೇಶ್ ಅವರಿಗೆ ಬಿಜೆಪಿಯ ಸದಸ್ಯರಾದ ದೀಪಾ ಅವರು ಸೂಚಕರಾಗಿದ್ದು ಲಕ್ಷ್ಮೀದೇವಿ ಅವರು ಅನುಮೋದಿಸಿದ್ದು ಹಲವರ ಹುಬ್ಬೇರಿಸಿತು ಸಂಸದ ಇ ತುಕಾರ ಮಾತನಾಡಿ ಇಡೀ ಪುರಸಭೆ ಆಡಳಿತವನ್ನು ಒಂದು ಕುಟುಂಬದಂತೆ ನಿರ್ವಹಿಸಿಕೊಂಡು ಹೋಗಿ ಆಡಳಿತದಲ್ಲಿ ಪಕ್ಷ ಭೇದ ತರದೇ ಅಭಿವೃದ್ಧಿಯ ಪರ ಕೆಲಸ ಮಾಡಬೇಕು ಎಂದು ಸೂಚಿಸಿದರು ಮುಂದ ಎಲ್ಲರೂ ಕೂಡ ಈ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಮುಖಂಡರಿಗೂ ಜೊತೆಗೆ ಇವತ್ತು ಮೆಂಬರ್ಸ್ ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ ಇವತ್ತು ಎಲ್ಲರ ಆಶೀರ್ವಾದನ ಎಲ್ಲಾನ ಇದನ್ನ ತಾವೆಲ್ಲ ಮಂದಕ್ ಮಾಡಿ ಪುರಸಭೆನ ಒಳ್ಳೆ ಆಡಳಿತ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಆಡಳಿತ ನಡೆಸಬೇಕಂತೇಳಿ ಹೈಕಮಾಂಡ್ ಪರವಾಗಿ ನನ್ನ ವೈಯಕ್ತಿಕ ಪರವಾಗಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡುತ್ತೇನೆ ನೂತನ ಉಪಾಧ್ಯಕ್ಷ ಎಸ್ ಸಿರಾಜ್ ಹುಸೇನ್ ಉಪಾಧ್ಯಕ್ಷಲತಾ ಎಂ ಸಿ ಉಜ್ಜಪ್ಪ ಮಾತನಾಡಿ ಪಟ್ಟಣದ ಸರ್ವತೋಮುಖ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸುವೆ ಪಟ್ಟಣದ ಎಲ್ಲ ವಾರ್ಡುಗಳಲ್ಲಿ ಅಗತ್ಯವಿರುವ ಸೌಲಭ್ಯಗಳನ್ನು ಪಟ್ಟಿ ಮಾಡಿ ಹಂತ ಹಂತವಾಗಿ ಬಗೆಹರಿಸಲು ಮುಂದಾಗುತ್ತೇನೆ ಈಗಾಗಲೇ ಸಂಸದ ತುಕಾರಾಂ ಅವರು ಸುಂದರ ಹಾಗೂ ಸ್ವಚ್ಛ ಪಟ್ಟಣ ನಿರ್ಮಾಣಕ್ಕೆ ಹಲವು ಕಾರ್ಯ ಯೋಜನೆಗಳನ್ನು ತಯಾರಿಸಿದ್ದು ಅದರ ಮೂಲಕ ಪಾಪಂ ವ್ಯಾಪ್ತಿಯ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ಅಭಿವೃದ್ಧಿಗೆ ಮುಂದಾಗುತ್ತೇವೆ ಪಟ್ಟಣದ ಜನರಿಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು ವಸತಿ ಬೀದಿ ದೀಪ ರಸ್ತೆ ಚರಂಡಿ ವ್ಯವಸ್ಥೆ ಸೇರಿದಂತೆ ಸುಂದರ ಹಾಗೂ ಸ್ವಚ್ಛ ಪಟ್ಟಣಕ್ಕೆ ಮೊದಲ ಆದ್ಯತೆ ನೀಡುತ್ತೇನೆ ಪಕ್ಷ ನಮ್ಮನ ಗುರುತಿಸಿ ಸ್ಥಾನ ನೀಡಿದೆ ಶೀಘ್ರ ಸಂಘ ಸಂಸ್ಥೆಗಳ ಸಭೆ ಕರೆದು ಪಟ್ಟಣದ ಬೇಕು ಬೇಡಗಳನ್ನು ಅರಿತು ಅಭಿವೃದ್ಧಿ ಕೆಲಸವನ್ನ ಮಾಡಲಾಗುವುದು ಎಂದರು ಸುರೇಶಣ್ಣ ಅವರ ಸಂಪಣ್ಣ ನಾವು ಮೂವರು ಆಕಾಂಕ್ಷಿಗಳಿದ್ದು ನಾವು ಮೂವರಲ್ಲಿ ಯಾರಿಗಾದರೂ ಕೊಡಿ ಅಂತ ಹೇಳಿದ್ರು ಅಲ್ಟಿಮೇಟ್ಲಿ ಪಕ್ಷ ನನ್ನನ್ನು ಗುರುತಿಸಿ ಆಶೀರ್ವಾದ ಮಾಡಿದ್ದೆ ಹಾ ಸಂದೋದ್ ಪುರಸಭೆಯ ಹತ್ತನೇ ಅವಧಿಗೆ ಅಧ್ಯಕ್ಷನಾಗಿ ನನಗೆ ಆಯ್ಕೆ ಮಾಡಿದಂಥ ನನ್ನ ಹೈಕಮಾಂಡ್ ಆದ ಶ್ರೀ ಸಂತೋಷ್ ಲಾಡವ್ ಸಾಹೇಬರಿಗೆ ನನ್ನ ರೋಲ್ ಮಾಡಲ್ ಆಗಿದ್ದಂಥ ನನ್ನ ತುಕಾರಾಮ್ ಅದೇ ರೀತಿ ನಮ್ಮ ಇಡೀ ಎಲ್ಲ ಹೈಕಮಾಂಡ್ ಅವರಿಗೆ ಸೇರಿದಂತೆ ನನ್ನ ಎಲ್ಲ ಸದಸ್ಯರು

ಅದೇ ರೀತಿಯಾಗಿ ಫಸ್ಟು ಈ ಪುರಸಭೆಯಲ್ಲಿ ನಾನು ಪ್ರಥಮ ಬಾರಿಗೆ ಆಗಿ ಆಗಿದ್ದು ಸೆಕೆಂಡಾಗಿ ಹೀಗೆ ಫಸ್ಟ್ ಸೆಕೆಂಡ್ ಟರ್ಮ್ನಲ್ಲಿ ನನಗೆ ಅಧ್ಯಕ್ಷಗಿರಿ ನಮ್ಮ ಪಾರ್ಟಿ ಹೈಕಮಾಂಡ್ ನಮ್ಮ ಸದಸ್ಯರೆಲ್ಲ ಎಲ್ಲರೂ ಜವಾಬ್ದಾರಿ ಒಪ್ಪಿಸಿದ್ದಾರೆ ಅದಕ್ಕೆ ನಿಭಾಯಿಸುತ್ತೆ ನಿಮ್ಮ ಸಂಘ ಸಂಸ್ಥೆಗಳು ನಮ್ಮ ಪತ್ರ ತಪ್ಪರು ಎಲ್ಲ ಸಹಕಾರ ನನಗೆ ಇರಬೇಕು ಅತಿ ಶೀಘ್ರದಲ್ಲಿ ಫಸ್ಟ್ ಒಂದು ಸಂಘ ಸಂಸ್ಥೆಗಳ ಮೀಟಿಂಗ್ ಕರಿತೀವಿ ಅದರಲ್ಲಿ ನಿಮ್ಮ ಸಲಹಾ ಸಹಕಾರ ಎಲ್ಲ ನನಗೆ ಕೊಡಿ ಅದ್ರ ಮುಖಾಂತರ ಏನು ಕೊಂದ ಕಡತೆಗಳಿವೆ ಅವರೆಲ್ಲ ತಿಳ್ಕೊಂಡು ನಿಮ್ಮ ಮಾರ್ಗದರ್ಶನ ತಗೊಂಡು ನಾನು ನಿಮ್ಮ ನಿರ್ಧಾರಗಳನ್ನು ತೆಗೆದು ಸಂಡೂರ್ದ ಮೇನ್ ನಮ್ಮ ಪುರಸಭೆಯಿಂದ ಜನರಿಗೆ ಬೇಕಾಗಿರೋದು ಏನು ನೀರು ಚರಂಡಿ ರಸ್ತೆ ಮತ್ತು ಮೂಲಭೂತ ಸೌಕರ್ಯಗಳು ಅದು ಎಲ್ಲ ಫುಲ್ಫಿಲ್ ಮಾಡಿದ್ರೆ ಪ್ರಾಮಾಣಿಕವಾಗಿ ಫುಲ್ಫಿಲ್ ಮಾಡಿದ್ರೆ ನಿಮ್ಮ ಜವಾಬ್ದಾರಿಗಳು ಅಲ್ಲಿನೇ ಶುರು ಅಂತ ನಾನು ಹೇಳ್ತೇನೆ ಬಿಡಾಡಿ ದನಗಳ ಅವಳಿ ತುಂಬಾ ಇದೆ ಅದೇ ಸರ್ ಅದಕ್ಕಾಗಿ ಅಪಘಾತಗಳಾಗ್ತಾ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಅದಕ್ಕಾಗಿ ನಾನು ಒಂದು ಇಮಿಡಿಯೇಟ್ ಆಗಿ ಆದಷ್ಟು ಶೀಘ್ರದಲ್ಲಿ ಒಂದು ಎಲ್ಲ ಇಡೀ ಎಲ್ಲ ಸಂಘ ಸಂಸ್ಥೆಗಳು ಅವರ ಮೀಟಿಂಗ್ ಕರೆದಿ ಊರಲ್ಲಿ ಹಿರಿಯರು ಇರೋರಿಗೆ ರಿಕ್ವೆಸ್ಟ್ ಮಾಡ್ಕೊತೀವಿ ಅವರು ಏನು ಸಲಹೆ ಸಹಕಾರಗಳನ್ನು ಬೇಕಾಗಿದೆ ಅದು ತಗೊಂಡು ಅದರಲ್ಲಿ ಮೇನ್ ಪ್ರಪೋಸ್ ಇಂಪಾರ್ಟೆಂಟ್ ಇರೋ ವಿಷಯಗಳನ್ನು ತಗೊಂಡು ಫಸ್ಟ್ ಅದಕ್ಕೆ ನಾವು ಪ್ರಿಫರ್ ಮಾಡ್ತೀವಿ ನೀವು ಅರ್ಧಸ್ತ್ರಕ್ಕೆ ಮೂಲ ಇಲ್ಲಿ ನಾನು ಆಮೇಲೆ ಸೆಕೆಂಡ್ ಟೈಮ್ ಮೆಂಬರ್ ಆಗಕ್ಕೂ ಫಸ್ಟ್ ಆಫ್ ಆಲ್ ನಮ್ಮ ಹೈಕಮಾಂಡೇ ನನ್ನ ಕಾರಣ ಆಮೇಲೆ ನನ್ನ ಸಮಾಜ ಇರಲಿ ನನ್ನ ಸಮಾಜದ ಮುಖಂಡರು ಇರಲಿ ಎಲ್ಲರೂ ಅವ್ರ ಸಹಕಾರದಿಂದ ಅವರ ಆಶೀರ್ವಾದದಿಂದ ಇಡೀ ಎಲ್ಲ ಸರ್ವ ಸಮಾಜದ ಆಶೀರ್ವಾದದಿಂದ ನಾನು ಈ ಸ್ಥಾನಕ್ಕೆ ಬಂದಕ್ಕೆ ಆಮೇಲೆ ಫ್ಯೂಚರಲ್ಲಿ ಕೂಡ ಇಡೀ ನಮ್ಮ ಇಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಅಂತ ಯಾವುದು ಯೋಚನೆ ಮಾಡಲಾರಂದರೆ ಇಡೀ ಎಲ್ಲ ಸದಸ್ಯರಿಗೆ ನಮ್ಮ ಕುಟುಂಬ ಅಂತೇಳಿ ತಿಳ್ಕೊಂಡು ನಾವು ಅವರ ಸಲಹೆಗಳು ತಗೊಂಡು ಅವರ ಏನು ಒಂದು ಪುರಸಭೆಗೆ ಒಂದು ಸಿಟಿಗೆ ನಮ್ಮ ಸಂಸದರಾದ ತುಕಾರಾಮ್ ಸಾಹೇಬರಿಗೆ ಒಳ್ಳೆಯ ಹೆಸರು ಬರಬೇಕು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರಿಗೆ ಒಳ್ಳೆ ಹೆಸರು ಬರಬೇಕು ಇಡೀ ಇದು ನಮ್ಮ ಸಂಡೂರು ಹೆಂಗ್ ನಡೀತಿದೆ ಅಂದರೆ ಎಂ ಸ ದಿವಾಂಗತ ಎಂ ವೈ ಘೋರ್ಪಡೆ ಸಾಹೇಬ್ರ ಅವರು ಏನ ಮಾರ್ಗದರ್ಶನ ಕೊಟ್ಟಿದ್ದಾರಲ್ಲ ಅದೇ ರೀತಿ ನಮ್ಮ ಸಂಡೂರು ಹೋಗ್ತಾ ಇದೆ ಅದೇ ದಾರಿಯಲ್ಲಿ ನಾನು ಹೋಗ್ತೀನಿ ನನ್ನ ಹತ್ರ ಏನೋ ತಪ್ಪು ಒಪ್ಪು ಆಗಿದ್ರೆ ಇಮಿಡಿಯೇಟ್ ನಮಗೆ ಸಲಹೆ ಕೊಡಿ ನಿಮ್ಮ ಸಲಹೆ ತಗೊಂಡು ನಾನು ಮುಂದೆ ಯಾವುದೇ ಹೆಜ್ಜೆ ಇಡಬೇಕಂತ ಆದ್ರೂ ಕೂಡ ನಿಮ್ಮ ಸಲಹೆ ಸಹಕಾರ ತಗೊಂಡೇ ಮುಂದುವ ಹತ್ತನೇ ಅವಧಿಗೆ ಸಂಡೂರು ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯನ್ನು ಇವತ್ತಿನ ದಿನ ನಡೆಸಲಾಯಿತು ಯಾರು ಅನೌನ್ ಹೇಳ್ಬೋದು ಯಾರು ಆಯ್ಕೆ ಆಗಿದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಎಸ್ ಸಿರಾಜ್ ಹುಸೇನ್ ಇವರು ಆಯ್ಕೆ ಆಗಿರ್ತಾರೆ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಲತಾ ಎಂಸಿ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಆಗಿದ್ದಾರೆ ಎಷ್ಟು ಜನ ಆಬ್ಸೆಂಟ್ ಆಗಿದ್ರೆ ಸರ್ ಎರಡು ಆಬ್ಸೆಂಟ್

ಸುರೇಶ್ ಕೆ ವಿ ಇವರು ಮೂರು ಜನ ಅಧ್ಯಕ್ಷ ಸ್ಥಾನಕ್ಕೆ ಕಂಟೆಸ್ಟ್ ಮಾಡಿದ್ರು ಒಂಬತ್ತು ಮತಗಳು ಚಲಾವಣೆ ಆಗಿರ್ತದೆ ದುರ್ಗಮ್ಮ ಅವರಿಗೆ ಒಂಬತ್ತು ಮತಗಳು ದುರ್ಗಮ್ಮ ಅವರ ವಿರುದ್ಧವಾಗಿ ಹದಿಮೂರು ಮತಗಳು ಪರವಾಗಿ ಒಂಬತ್ತು ಮತ ವಿರುದ್ಧವಾಗಿ ಹದಿಮೂರು ಮತ ಪರವಾಗಿ ಮತ್ತೆ ವಿರುದ್ಧವಾಗಿ ಎರಡು ಸಿರಾಜ್ ಹುಸೇನ್ ಪರವಾಗಿ ಹತ್ತೊಂಬತ್ತು ಮತಗಳು ತಗೊಂಡು ಬಿದ್ದಿರ್ತವೆ ವಿರುದ್ಧವಾಗಿ ಸಿರಾಜ್ ಹುಸೇನ್ ಅವರ ವಿರುದ್ಧವಾಗಿ ಒಂಬತ್ತು ಮತಗಳು ಚಲಾವಣೆ ಆಗಿದ್ದರೆ ಸುರೇಶ್ ಕೆ ವಿ ಇವರ ಪರವಾಗಿ ಹಾಗೂ ವಿರುದ್ಧವಾಗಿ ಯಾವುದೇ ಮತಗಳು ಚಲಾವಣೆ ಆಗಿರಲಿಲ್ಲ ಸಿರಾಜ್ ಇವರ ಪರವಾಗಿ ಹದಿಮೂರು ಸದಸ್ಯರು ಕೈ ಎತ್ತುವುದರ ಮೂಲಕ ಬೆಂಬಲ ಸೂಚಿಸಿದ್ದರಿಂದ ಉಳಿದ ಈ ಎರಡೂ ಅಭ್ಯರ್ಥಿಗಳಿಗಿಂತ ಅತಿ ಹೆಚ್ಚು ಮತಗಳನ್ನು ಪಡೆದಿರತಕ್ಕಂಥ ಸಿರಾಜ್ ಹುಷೇನ್ ಅವರನ್ನು ಅಧ್ಯಕ್ಷರಾಗಿ ಹತ್ತನೇ ಅವಧಿಗೆ ಸಂಡೂರು ಪುರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಆಯ್ಕೆ ಮಾಡಿ ಘೋಷಿಸಲಾಗಿತ್ತು ಕೈಯತ್ತದ ಮೂಲಕ ಕೈ ಎತ್ತುವುದರ ಮೂಲಕ

ಮತ್ತೆ ರಾಮಪ್ಪ ಮಾಳ್ಗಿ ಇಲ್ಲಿಬ್ರು ಗೈರಾಜರಾಗುತ್ತೆ ಆಮೇಲೆ ಒಂದು ಗಂಟೆಗೆ ಇಲ್ಲಿ ನಾವು ಕರೆಕ್ಟಾಗಿ ಹಾಜರೇ ತಗೋತೀವಿ ಆ ಟೈಮ್ಗೆ ಯಾರು ಹಾಜರಿದ್ರು ಅವನ್ನ ಹಾಜರೇ ತರಿಗಣಿಸ್ತೀವಿ ಅಲ್ಲಿ ಇಲ್ದೆ ಇರೋವಂಥ ಗೈರಾಜರ ಅವಾಗ ಬಂದಿದ್ರು ಅಂತಕ್ಕಂಥದ್ದನ್ನ ಕರೆ ಒಂದು ಗಂಟೆಗೆ ಕರೆಕ್ಟಾಗಿ ಗೌರ್ಮೆಂಟ್ಸ್ ಇದೀವಿ ರೆಕಾರ್ಡ್ ಹಾಂ ಆ ಟೈಮಲ್ಲಿ ಯಾರು ಇರ್ತಾರೆ ಅವಾಗ ಲೇಟಾಗಿ ಬಂದು ಹೋಗೋದು ಶಿರಾಜಾ ಯಾಕಲವರ್ಡ್ ಸಾಕು ಹಾಂ ಎಟ್ಲೆ ವರ್ಡ್ ಸಾಕು ಸಿರಾಜ ಉಸೇದ ಪರವಾಗಿ ಹದಿಮೂರು ಹತ್ತೊಂಬತ್ತಲ್ಲ ಹದಿಮೂರು ವಿರುದ್ಧವಾಗಿ ಒಂಬತ್ತು ವಿರುದ್ಧವಾಗಿ ಒಂಬತ್ತು ಕ್ಲಾಸ್

ಹರೀಶ್ ಕೆ ಮತ್ತು ಲತಾ ಎಂ ಸಿ ಇವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರಗಳನ್ನು ಸಲ್ಲಿಸಿರ್ತಾರೆ ಹರೀಶ್ ಕೆ ಇವರ ಪರವಾಗಿ ಒಂಬತ್ತು ಮತಗಳು ಚಲಾವಣೆ ಆಗಿರುತ್ತದೆ ಇವರ ವಿರುದ್ಧವಾಗಿ ಹದಿಮೂರು ಮತಗಳು ಚಲಾವಣೆ ಆಗಿರುತ್ತದೆ ಶ್ರೀಮತಿ ಲತಾ ಎಂ ಸಿ ಇವರ ಪರವಾಗಿ ಹತ್ತೊಂಬತ್ತು ಮತಗಳು ಚಲಾವಣೆಯಾಗಿದ್ದವು ಇವರ ವಿರುದ್ಧವಾಗಿ ಒಂಬತ್ತು ಮತಗಳು ಚಲಾವಣೆ ಆಗಿದೆ ಅತಿ ಹೆಚ್ಚು ಅಂಕಗಳನ್ನು ಹರೀಶ್ ಕೆ ಇವರಿಗಿಂತ ಅತಿ ಹೆಚ್ಚು ಅಂಕಗಳು ಅತಿ ಹೆಚ್ಚು ಮತಗಳನ್ನು ಪಡೆದಿರ್ತಕ್ಕಂಥ ಲತಾ ಎಂಶಿ ಅವರು ಹತ್ತನೇ ಅವಧಿಗೆ ಸಂಡೂರು ಪುರಸಭೆ ಉಪಾಧ್ಯಕ್ಷರಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಕೈ ಎತ್ತದ ಮೂಲಕ ಕೈ ಎತ್ತುವುದರ ಮೂಲಕನೇ ಆಯ್ಕೆ ಮಾಡಲಾಗಿದೆ